ಡೆಂಗ್ಯೂ ಜ್ವರ ಸೊಳ್ಳೆಗಳ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆ. ಮುಂಗಾರು ಮಳೆ ಪ್ರಾರಂಭವಾಗಿದ್ದು, ಹೆಚ್ಚಾಗಿ ಸೊಳ್ಳೆಗಳು ನಿಂತ ನೀರಿನಲ್ಲಿ ಉತ್ಪತ್ತಿಯಾಗುತ್ತವೆ. ಪ್ರತಿಯೊಬ್ಬರು ತಮ್ಮ ಮನೆ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಿ ಎಂದು ಜಿಲ್ಲಾಧಿಕಾರಿ ಡಾ ಕುಮಾರ ತಿಳಿಸಿದರು.
ನಾವು ಇಲ್ಲ ಮಾಡ್ತೀವಿ ಕೇಸನ್ನ ಇದನ್ನ ಏನೇ ಸಿಕ್ಕಿದ್ರೆ ಅವ್ರು ಈ ಕೇಸ್ ಪ್ರಾಬ್ಲಮ್ ಅವರೇ. ಆಯ್ತು.
ವೈದ್ಯಕೀಯ ಪ್ಯಾರಾಮೆಡಿಕಲ್ ಇದು.
ಹಾ, ಬನ್ನಿ. ಆಮೇಲೆ ಮತ್ತೆ ಯಾರು ಯಾರು ಕೇಳಿ ಯಾರು ಕೇಳಿ
ಬನ್ನಿ ಮಾನವ ಸರಪಳಿ. ಎಲ್ಲ ಹಂಗೆ.
ಆಯ್ತು, ಸರಪಳಿ ಮಾಡ್ಬೇಕಲ್ಲಪ್ಪ.
ಕಳಿಸಿ ಕಳಿಸಿ, ಅವ್ರನ್ನೇ ಕಳಿಸಿ, ರೊಟೇಟ್ ಆಗುತ್ತೆ.
ಹದಿನಾಲ್ಕರಂದು ರಾಷ್ಟ್ರೀಯ ಡೆಂಗ್ಯೂ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಈ ಡೆಂಗ್ಯೂ ದಿನಾಚರಣೆಯ ಘೋಷವಾಕ್ಯ ಅಂದ್ರೆ ಸಮುದಾಯದೊಂದಿಗೆ ಸೇರಿ ಡೆಂಗ್ಯೂ ಜ್ವರವನ್ನು ನಿಯಂತ್ರಿಸೋಣ ಅಂತ.
ಅದು ರೆಡ್ ವೈರು ಫಿಟ್ ಮಾಡಿಲ್ಲ ನೋಡಿ.
ಈ ಡೆಂಗ್ಯೂ ಜ್ವರ ಒಂದು ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರು ಹರಡುತ್ತೆ, ಒಂದು ವೈರಸ್ ಅಂತ ಬರುತ್ತಿದ್ದು. ಇದು ರೋಗ ಲಕ್ಷಣಗಳು ಏನಪ್ಪಾ ಅಂತಂದ್ರೆ ತೀವ್ರತರ ಜ್ವರ, ಕಣ್ಣು ಹಿಂಭಾಗ ನೋವು, ತೀರಾ ಮೈಕೈ ನೋವು ಬರ್ತದೆ. ಇದಕ್ಕೆ ಸ್ಪೆಸಿಫಿಕ್ ಆಗಿ ಯಾವುದೇ ರೀತಿಯ ಚಿಕಿತ್ಸೆ ಇಲ್ಲ. ಅಂದ್ರೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತಾ ಅದಕ್ಕೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಕೊಡ್ತೀವಿ. ಈ ರೋಗ ಬರದೇ ಇರೋಂಗೆ ತಡೆದುಕೊಳ್ಳೋದೇ ಮುಖ್ಯ ಉದ್ದೇಶ. ಈ ಸೊಳ್ಳೆಗಳ ಉತ್ಪತ್ತಿ ಆಗದೆ ಇರೋಂಗೆ ನೋಡ್ಕೊಳ್ಳೋದು, ಸಾರ್ವಜನಿಕರು ಅದಕ್ಕೆ ಸಹಕರಿಸಿ ನಮಗೆ. ಈ ಉದಾಹರಣೆಗೆ ಈ ಮನೆಯಲ್ಲಿ ವಾಸ್ ಇಟ್ಟಿರ್ತಾರೆ, ವಾಸಲ್ಲಿ ನೀರು ಇರ್ತದೆ, ಅಲ್ಲಿ ಬ್ರೀಡಿಂಗ್ ಆಗುತ್ತೆ. ಅಥವಾ ತೊಟ್ಟಿಗಳು ತೊಟ್ಟಿಗಳಲ್ಲಿ ವಾರ ತಿಂಗಳಗಟ್ಟಲೆ ತೊಳೆದಿರಲ್ಲ, ಅಲ್ಲಿ ಬ್ರೀಡಿಂಗ್ ಆಗುತ್ತೆ. ಈಗ ಅದಕ್ಕೋಸ್ಕರ ಏನು ಹೇಳ್ತೀವಿ ಅಂತಂದ್ರೆ, ಯಾವುದೇ ಒಂದು ನೀರಿನ ಶೇಖರಣಾ ಇದನ್ನ ನೀಟಾಗಿ ಒಂದು ವಾರಕ್ಕೆ ಒಂದ್ಸಲ ಚೆನ್ನಾಗಿ ತೊಳೆದು ಸ್ಕ್ರಬ್ ವಾಶ್ ಅಂತ ಹೇಳ್ತೀವಿ. ಅಂದ್ರೆ ಸಕ್ಕರೆ ತಗೊಂಡು ಉಜ್ಜಿ ಅದನ್ನ ಒಣಗಿ ನೀರು ಖಾಲಿ ಮಾಡಿ ಒಣಗಿಸಿ ಆಮೇಲೆ ಒಂದಿನ ಅದ್ರಲ್ಲಿ ನೀರು ತುಂಬ್ಕೋಬೇಕು ಅಂತ ನಾವು ಕೇಳ್ಕೊತೀವಿ. ಅಕಸ್ಮಾತ್ ನೀರಿನ ಸಮಸ್ಯೆ ಇದ್ದು ಆ ರೀತಿ ಆಗ್ಲಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಸೊಳ್ಳೆಗಳ ಜಾಗಕ್ಕೆ ಹೋಗದೆ ಇರೋಂಗೆ ಮೇಲ್ಗಡೆ ಅದು ಮುಚ್ಚಳನಾದ್ರೂ ಹಾಕೊಂಡು ಮಾಡ್ಕೊಳ್ಳೋಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗಿ ಹೇಳ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ, ಡೆಂಗು ನಿಯಂತ್ರಣ ಮಾಡೋದಕ್ಕೆ ಸಮುದಾಯದವರು ನಮಗೆ ಸಹಕಾರ ನೀಡಬೇಕು ಅಂತ ಕೇಳಿ ಅಂತ ಕೇಳ್ತಾರೆ.
ಎನ್ ಎಸ್ ಹಾಸ್ಪಿಟಲ್.
ಏನು ಬೆಳವಣಿಗೆ?
ಈ ಸಮಯದಲ್ಲಿ ಇದಕ್ಕೆ ಹೇಳದೆ ಇರೋದು ಉತ್ತಮ. ಅದು ಬಂದು ವರದಿ ಬಂದ ತಕ್ಷಣ ನಾನು ನಿಮ್ಗೆ ಕೊಡ್ತೀನಿ.
ನಿಮ್ಮ ಸರ್ಕಾರಿ ನೌಕರರೇ ಇಲ್ಲ, ಆರೋಗ್ಯ ಇಲಾಖೆ ನೌಕರರೇ ಭಾಗಿಯಾಗಿದ್ದಾರೆ.
ಇಲ್ಲ, ಯಾರಾದ್ರಂತೆ ಈಗ ಸರ್ಕಾರಿ ನೌಕರ ಆದ್ರಂತೆ, ನಮ್ಮ ಸರ್ಕಾರಿ ನೌಕರ ಆಗಿದ್ರು ನಾವು ಬಿಟ್ಟಿಲ್ವೇ? ಹಿಡಿದಿದ್ದೀವಲ್ವಾ? ಅವ್ರನ್ನೇನು ಬಿಟ್ಟು ಬಿಟ್ಕೊಟ್ಟಿಲ್ಲ ನಾವು.
ಅಲ್ಲ, ಇದ್ರ ಬಗ್ಗೆ ಇನ್ನು ಮುಂದೆ ಏನಾರ ಕ್ರಮ?
ಮುಂದೆ ತಗೊಳ್ತೀವಿ, ಎಲ್ಲ ಕಡೆನೂ ಹೇಳಿದ್ದೀವಿ. ಸ ನಿನ್ನೆ ವೈದ್ಯಾಧಿಕಾರಿಗಳ ಸಭೆ ನಡೆಸಿದ್ದೀನಿ. ವೈದ್ಯಾಧಿಕಾರಿಗಳ ಸಭೆಯಲ್ಲಿ ಸ್ಟ್ರಿಕ್ಟ್ ಆಗಿ ಹೇಳಿದ್ದೀನಿ, ಈ ರೀತಿ ಯಾವುದೇ ಒಂದು ಸಿಕ್ಕಿದ್ರೆ ಇನ್ಮೇಲೆ ಆ ಕನ್ಸರ್ನ್ಡ್ ಏರಿಯಾ ವರ್ಕರು, ಆಮೇಲೆ ಅಲ್ಲಿ ಸಂಬಂಧಪಟ್ಟಂಥ ವೈದ್ಯಾಧಿಕಾರಿಗಳನ್ನು ಕೂಡ ನೇರ ಹೊಣೆಗಾರನಾಗಿ ಮಾಡ್ತೀವಿ ಅಂತ ಅವ್ರಿಗೆ ಎಚ್ಚರಿಕೆಯನ್ನು ಈಗ ಆಲ್ರೆಡಿ ಕೊಟ್ಟಿದ್ದೀವಿ.
ಡೆಂಗು ದಿನಾಚರಣೆಯನ್ನ ಆಚರಣೆ ಮಾಡಲಾಗ್ತದೆ ಆರೋಗ್ಯ ಇಲಾಖೆಯಿಂದ. ಅದೇ ರೀತಿ ನಾವು ಇವತ್ತು ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಆ, ಒಂದು ಜಾಥಾ ಕಾರ್ಯಕ್ರಮವನ್ನ ಮಾಡುವ ಮೂಲಕ ಸಾರ್ವಜನಿಕರಲ್ಲಿ ಡೆಂಗು ನಿಯಂತ್ರಣದ ಬಗ್ಗೆ ಅವೇರ್ನೆಸ್ ಅಂದ್ರೆ ಅರಿವು ಮೂಡಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ಹಾಗಾಗಿ ಇವತ್ತು ಜಾಥಾವನ್ನ ಪ್ರಾರಂಭ ಮಾಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಎಲ್ಲಾ ಸಾರ್ವಜನಿಕರು ಕೂಡ ಈಗಾಗಲೇ ಮುಂಗಾರು ಮಳೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಮಳೆಗಾಲದಲ್ಲಿ ಅತಿ ಹೆಚ್ಚು ಡೆಂಗು ಬರುವಂತ ಸಾಧ್ಯತೆಗಳಿರೋದು ಸೊಳ್ಳೆಗಳ ಮೂಲಕ. ನಮ್ಮ ನಮ್ಮ ಪರಿಸರ ಆಗಿರ್ಬೋದು, ನಮ್ಮ ಮನೆ ಹತ್ರ ಆಗಿರ್ಬೋದು, ಕಚೇರಿಗಳಾಗಿರ್ಬೋದು, ಯಾವುದೇ ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಆ ಸ್ಥಳಗಳಲ್ಲಿ ನೀರು ನಿಲ್ಲದನ್ನ ತಡಿಬೇಕು ಮತ್ತೆ ಆ ಮೂಲಕ ಸ್ವಚ್ಛತೆಯನ್ನ ಕಾಪಾಡಬೇಕು. ಡೆಂಗು ನಿಯಂತ್ರಣಕ್ಕೆ ಏಕೈಕ ಮಾದರಿ ಅಂತ ಹೇಳಿದ್ರೆ ಅದು ಸ್ವಚ್ಛತೆ. ಡೆಂಗು ಬಂದಾದ ನಂತರ ನಾವು ಔಷಧಿಗಳನ್ನು ತೆಗೆದುಕೊಂಡು ನಾವು ಡೆಂಗು ನಿಯಂತ್ರಣ ಮಾಡ್ತೇವೆ ಅನ್ನೋದು ಕೂಡ ಕಷ್ಟ ಸಾಧ್ಯ ಆಗುತ್ತೆ. ಹಾಗಾಗಿ ಆ ರೋಗ ಬರುವುದಕ್ಕಿಂತ ಮುಂಚೆ, ಆ ಒಂದು ಅಪಾಯಕ್ಕೆ ತುತ್ತಾಗುವಂತ ಮುಂಚೆ ನಾವು ನಮ್ಮ ಪರಿಸರವನ್ನ ಸರಿಯಾಗಿ ಇಟ್ಕೊಂಡ್ರೆ ಡೆಂಗು ಬರೋದಿಲ್ಲ. ಹಾಗಾಗಿ ಮಳೆಗಾಲ ಪ್ರಾರಂಭ ಆಗ್ತಾ ಇರೋದ್ರಿಂದ ಎಲ್ಲ ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇನೆ, ಎಲ್ಲರೂ ಕೂಡ ಸ್ವಚ್ಛತೆಯನ್ನ ಕಾಪಾಡಬೇಕು ಮತ್ತೆ ಯಾವುದೇ ಕಾರಣಕ್ಕೂ ಕೂಡ ನೀರು ಒಂದು ಸ್ಥಳದಲ್ಲಿ ನಿಲ್ಲಕ್ಕೆ ಅವಕಾಶವನ್ನ ಮಾಡಿಕೊಡಬಾರ್ದು ಅಂತ ಹೇಳುವ ಮೂಲಕ ಪ್ರತಿಯೊಬ್ಬರು ಕೂಡ ಈ ಡೆಂಗು ಯಾಕೆ ಬರುತ್ತೆ, ಯಾವ ಸೊಳ್ಳೆಯಿಂದ ಬರುತ್ತೆ ಅನ್ನುವಂಥ ಆ ಒಂದು ಕಾರಣವನ್ನ ತಿಳಿದುಕೊಂಡು ಆ ಮೂಲಕ ನಾವು ನಿಯಂತ್ರಣ ಮಾಡೋಣ ಅಂತೇಳಿ ಎಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೊಳ್ತೇವೆ.
Okay sir, thank you. ವಯಸ್ಸು ಬರ್ತಾ ಇರೋದು ಕೂಗವ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.